Hi Linisha.
Hi Reena, ಹೇಗಿದ್ದಿ?
ನಾನು ಹುಷಾರಿದ್ದೇನೆ. ಎಂತ ನೋಡ್ತಿದ್ಯಾ ಅಷ್ಟು ಸಹ ಮೊಬೈಲಲ್ಲಿ ಡೀಪ್ ಆಗಿ?
ನಾನು ರೀಲ್ಸ್ ನೋಡ್ತಿದ್ದೇನೆ.
ಹೌದಾ, ಎಂತ ರೀಲ್ಸ್ ನೋಡ್ತಿದ್ದಿ?
ಇದೇ ರೀಲ್ಸ್ ಟ್ರೆಂಡ್ ಎಲ್ಲ ಬರ್ತದೆ ಈಗ, ಡ್ಯಾನ್ಸ್ ಎಲ್ಲ ಮಾಡ್ತಾರೆ ನೋಡಿ, ಅದೇ ರೀಲ್ಸ್ ನೋಡ್ತಿರೋದು ನಾನು.
ಓ ಹೌದಾ, ಮತ್ತೆ ನೀವೆಂತ ಮಾಡ್ತಿದ್ದೀರಿ?
ನಾವಿಲ್ಲಿ ಗೇಮ್ ಆಡ್ತಿದ್ದೇವೆ.
ಹೌದಾ, ಎಂತ ಗೇಮ್ ಆಡ್ತಿದ್ದೀರಿ ತೋರಿಸಿ.
ಕ್ಯಾರಮ್ ನೋಡಿ, ಇಷ್ಟು ಸ್ಕೋರ್ ಆಗಿದೆ, ನಾವೀಗ ವಿನ್ ಆಗ್ತೇವೆ.
ಓ, ನೀವು ಇದನ್ನೆಲ್ಲ ಎಂತಕ್ಕೆ ನೋಡ್ತೀರಾ ಗೇಮ್ಸ್ ಎಲ್ಲ? ಸುಮ್ಮನೆ ಟೈಮ್ ವೇಸ್ಟ್ ಅಲ್ವಾ? ರೀಲ್ಸ್ ಸಹ ಹಾಗೇನೆ. ಎಂತ ಉಂಟು ಅಷ್ಟು ಸಹ ರೀಲ್ಸ್ ಅಲ್ಲಿ?
ಮತ್ತೆ ಎಂತ ಮಾಡುದು, ಬೋರ್ ಆಗ್ತದೆ, ಬೇರೆ ಎಂತ ನೋಡುದು?
ನೋಡಿ, ನಾನು ನಿಮಗೆ ಒಂದು ತೋರಿಸ್ತೇನೆ. ಇದು ಯೂಟ್ಯೂಬಲ್ಲಿ aasare T V ಅಂತ ಉಂಟು, ನೀವು ನೋಡ್ತೀರಾ ಅದನ್ನು? ಅದರಲ್ಲಿ ವೆರೈಟಿ ಆಫ್ ಪ್ರೋಗ್ರಾಮ್ಸ್ ಬರ್ತದೆ. ನಿಮಗೆ ಸಾಕ್ಷಿ ಬೇಕಾ ಅಥವಾ ವರ್ಷಿಪ್ ಸಾಂಗ್ಸ್ ಆಗಿರ್ಬೋದು, ಮತ್ತು ನಿಮಗೆ ಅದರಲ್ಲಿ ವಾಕ್ಯ ಸಹ ಸಿಗ್ತದೆ. ಮತ್ತು ಅನೇಕ ಹೊಸ ಹೊಸ ಸಾಕ್ಷಿಗಳು, ಮತ್ತು ಯವನಸ್ಥರಿಗೋಸ್ಕರ ವಿಶೇಷ ಪ್ರೋಗ್ರಾಮ್ಸ್ಗಳುಂಟು. ಹೀಗೆ ಅನೇಕ ಇದರಲ್ಲಿ ಪ್ರೋಗ್ರಾಮ್ಸ್ಗಳನ್ನು ನಾವು ನೋಡ್ಬೋದು. ಮತ್ತು ಅಷ್ಟೇ ಅಲ್ಲ, ನಿಮಗೆ twenty four into seven Aasare T V live ಸಹ ಅವರು ಕೊಡ್ತಿದ್ದಾರೆ. ಮತ್ತು ಇದು ಯೂಟ್ಯೂಬ್ ಅಷ್ಟೇ ಅಲ್ಲ, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಆಗಿರ್ಬೋದು, ಅದೆಲ್ಲ ವೆಬ್ಸೈಟ್ಸ್ ಇದೆ. ಸೊ ನೀವು ರೀಲ್ಸ್ ಎಲ್ಲ ನೋಡೋದ್ಕಿಂತ ಇನ್ಸ್ಟಾಗ್ರಾಮಲ್ಲಿ ಇದರಲ್ಲಿ ವರ್ಷಿಪ್ ಸಾಂಗ್ಸ್ ಆಗಿರ್ಬೋದು, ವಾಕ್ಯ ಎಲ್ಲ ಅವರು ರೀಲ್ಸ್ ಆಗಿ ಹಾಕ್ತಾರೆ. ಮತ್ತು ಫೇಸ್ಬುಕ್ಕಲ್ಲಿ ಸಹ ಲೈವ್ ಇದೆ. ಸೊ ಇದನ್ನೆಲ್ಲ ನೀವು ನೋಡ್ಬೋದಲ್ಲ, ಇದರಿಂದ ನಿಮಗೆ ತುಂಬ ಉಪಯೋಗ ಆಗ್ತದೆ, ನೀವು ಆತ್ಮಿಕವಾಗಿ ಹೆಚ್ಚಾಗಿ ಬೆಳೆದು ಬರ್ಬೋದು. ಮತ್ತು ಅಷ್ಟೇ ಅಲ್ಲ, aasare T V channel ಕೂಡ ಇದೆ, ಅದು ಆ್ಯಪ್ಸ್ ನೀವು ಡೌನ್ಲೋಡ್ ಮಾಡಿ ಅದರಲ್ಲಿ ಸಹ ನೀವು ನೋಡ್ಬೋದು. ನಾನಿದು ಹತ್ತು ವರ್ಷದಿಂದ ನೋಡ್ತಾ ಇದ್ದೇನೆ aasare ಟಿವಿಯನ್ನು. ಅನೇಕ ಪ್ರೋಗ್ರಾಮ್ಸ್ಗಳೆಲ್ಲ ಬರ್ತಿದ್ದಾವಲ್ಲ, ಮತ್ತೆ ಹೊಸ ಹೊಸ ಪ್ರೋಗ್ರಾಮ್ಸ್ಗಳು ಯಾವತ್ತೂ ಸಹ ಬರ್ತಿರ್ತದೆ, ಇವನ್ ಲೈವ್ ಸಹ ಇರ್ತದಲ್ಲ. ಸೊ ಖುಷಿ ಆಗ್ತದೆ ನೋಡುವಾಗ. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನೀವು ಇದನ್ನೆಲ್ಲ ನೋಡ್ಬೋದು. ಈವನ್ ನಿಮಗೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇದು ಅವೈಲೇಬಲ್ ಇದೆ aasare ಟಿವಿ. ಈವನ್ ಆ್ಯಪ್ ಕೂಡ ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ.
ಹೌದಾ, ನಂಗೆ ಇದು ವಿಷಯ ಗೊತ್ತಿರಲಿಲ್ಲ. ಇನ್ನು aasare ಟಿವಿನೇ ನೋಡ್ತೇನೆ, ರೀಲ್ಸ್ ಎಲ್ಲ ನೋಡುದಿಲ್ಲ ನಾನು. ಇನ್ನು aasare TV ಚಾನಲೇ ನೋಡ್ತೇನೆ.
ಓಕೆ, ನೋಡೋದು ಮಾತ್ರವಲ್ಲ, ಅದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅದರ ಬಗ್ಗೆ ತಿಳಿಸಿ. ಅವರು ಮಾತ್ರವಲ್ಲ, ನೀವು ಕೂಡ aasare ಟಿವಿಯನ್ನು ನೋಡಿ ಈ ಹತ್ತು ವರ್ಷದ ಸಂದರ್ಭದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮವರಿಗೂ ತಿಳಿಸಿ, ಮತ್ತು ದೇವರಿಂದ ಆಶೀರ್ವಾದವನ್ನು ಹೊಂದಿಕೊಳ್ಳಿ.
ನಾವೆಲ್ಲ aasare TV ನೋಡ್ತೇವೆ, ನೀವು ಸಹ ನೋಡಿ ಪ್ರೋತ್ಸಾಹಿಸಿ.